ನಮಸ್ಕಾರ ಸ್ನೇಹಿತರೆ, story world annu ಚಾನಲ್ಗೆ ಸ್ವಾಗತ. ಮಾರ್ಕಂಡೇಯ ಶಿವನ ಭಕ್ತಿಯ ಒಂದು ಕತೆ, ಒಂದು ಭಕ್ತಿ ಮತ್ತು ಧೈರ್ಯದ ಉದಾಹರಣೆಯಾಗಿದೆ. ಈ ಕತೆ ನಿಮ್ಮನ್ನು ಶಿವನಲ್ಲಿ ಸಲ್ಲಿಸುವ ಭಕ್ತಿಯ ಶಕ್ತಿಗೆ ಒಂದು ಬಗೆಗೆ ಉದಾಹರಣೆಯಾಗಿದೆ. ಒಂದು ಕಾಲದಲ್ಲಿ ಭಾರತೀಯ ಉಪಖಂಡದಲ್ಲಿ markandaya ಎಂಬ ಒಬ್ಬ ಧರ್ಮಪಾಲ ಮತ್ತು ಶ್ರೇಷ್ಠ ಭಕ್ತನು ವಾಸಿಸುತ್ತಿದ್ದನು. ಅವನ ತಂದೆ ಮಹಾದೇಶ್ವ ದೇವ ತನ್ನ ಪುತ್ರನಿಗೆ ಶುಭಕಾಮನೆಗಳನ್ನು ನೀಡುವ ದೇವರಿಗೆ ಪ್ರಾರ್ಥಿಸುತ್ತಿದ್ದನು. ಆದರೆ ಮಾರ್ಕಂಡನಿಗೆ ಏಕಕಾಲದಲ್ಲಿ ಕಷ್ಟಕರವಾದ ವಿಧಿಯು ಬರಬೇಕಾದ ಅವರು ತಮ್ಮ ಜೀವನ ಉಳಿಸಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆಂದು ತಿಳಿದಿಲ್ಲ. ಮಾರ್ಕಂಡೇಯನಿಗೆ ದೇವರು ನೀಡಿದ ಶಾಪವು ಅವನು 16 ವಯಸ್ಸಿನವನಾಗಿದ್ದಾಗ ಸಾವಿಗೆ ಒಳಗಾಗಬಹುದು. ಈ ಶಾಪವನ್ನು ಕೇಳಿದ markandaya ಮತ್ತು ಅವರ ಕುಟುಂಬವು ದುಃಖದಲ್ಲಿ ಬೀಳಿತು. ಆದರೆ markandaya ಈ ಶಾಪವನ್ನು ಸ್ವೀಕರಿಸಲು ನಿರ್ಧಾರ ಮಾಡುತ್ತಾನೆ ಮತ್ತು ಶಿವಭಕ್ತಿಯಾಗಿ ಬಾಳಲು ನಿರ್ಧಾರ ಮಾಡುತ್ತಾನೆ. ಶಿವನ ಆರಾಧನೆಯ markandaya ಶಿವನಿಗೆ ಸಮರ್ಪಿತನಾಗಿ ಪ್ರತಿದಿನ ಶುದ್ಧ ಮನಸ್ಸಿನಿಂದ ತನ್ನ ಆತ್ಮವಿಶ್ವಾಸದಿಂದ ಪೂಜಿಸುತ್ತಿದ್ದನು. ಅವನು ಶಿವನಿಗೆ, ಓ ಮಹಾದೇವ, ನನಗೆ ಇನ್ನು ಮುಂದೆ ಜೀವಿಸಲು ಅವಕಾಶ ಕೊಡಿ ಎಂದು ಪ್ರಾರ್ಥಿಸುತ್ತಿದ್ದನು. ಅವನ ಭಕ್ತಿಗೆ ಮತ್ತು ನಿಷ್ಠೆ ಶ್ರೇಷ್ಠವಾಗಿತ್ತು. markandaya 16ನೇ ವರ್ಷದ ಪೂರೈಸಿದ ನಂತರ ಮರಣ ತನ್ನನ್ನು ತಲುಪುತ್ತದೆ. ಆದರೆ markandaya ಶಿವನಿಗೆ ಪ್ರಾರ್ಥಿಸುತ್ತಿದ್ದಾಗ ಶಿವನು ತನ್ನ ಭಕ್ತನನ್ನು ಉಳಿಸಲು ನಿರ್ಧಾರ ಮಾಡುತ್ತಾನೆ. ಶಿವನು ತನ್ನ ತ್ರಿಶೂಲವನ್ನು ಬಳಸಿಕೊಂಡು ಶಿವನು ಮಾರ್ಕಂಡೇಯನನ್ನು ಕಾಪಾಡುತ್ತಾನೆ. ಶಿವನು ಮಾರ್ಕಂಡನಿಗೆ ಹೀಗೆ ಹೇಳುತ್ತಾನೆ, ನೀನು ನನ್ನ ಶ್ರೇಷ್ಠ ಭಕ್ತನಾಗಿರುವ ಕಾರಣ ನೀನು ಯಾವಾಗಲೂ ನನ್ನೊಂದಿಗೆ ಇರಲಿದ್ದು ನಾನು ನಿನ್ನನ್ನು ಸದಾ ರಕ್ಷಿಸುತ್ತೇನೆ. ಇದರಿಂದ ಮಾರ್ಕಂಡೇಯನು ಅಮರನಾಗುತ್ತಾನೆ ಮತ್ತು ಶಿವನ ಭಕ್ತಿಯಿಂದ ಸದಾ ಶ್ರೇಷ್ಠನನ್ನು ಪಡೆದುತ್ತಾನೆ. ಈ ಕಥೆಯಲ್ಲಿರುವ ಪಾಠವೇನೆಂದರೆ ಶ್ರದ್ಧೆ, ಭಕ್ತಿ, ನಾವು ಯಾವುದೇ ಸಂಕಷ್ಟವನ್ನು ಎದುರಿಸಬಹುದು. ಮಾರ್ಕಂಡೇಯನ ಶಿವಭಕ್ತ ಮತ್ತು ಧೈರ್ಯವು ನಮಗೆ ಪ್ರೇರಣೆಯಂತೆ ಕಾರ್ಯನಿರ್ವಹಿಸುತ್ತದೆ. ಶಿವನ ಮೇಲೆ ನಂಬಿಕೆ ಇಟ್ಟುಕೊಂಡರೆ ಜೀವನದಲ್ಲಿ ಯಾವುದೇ ಸಂಕಷ್ಟವೂ ಸಹ ನಾವು ಎದುರಿಸಬಹುದು. ಮಾರ್ಕಂಡೇಯನ ಕಥೆ ಶಿವನ ದಯೆ ಮತ್ತು ಭಕ್ತಿಯ ಶಕ್ತಿ ಪ್ರತೀಕವಾಗಿದೆ. ಇದು ನಮಗೆ ಜೀವನದಲ್ಲಿ ಶ್ರದ್ಧೆ ಮತ್ತು ಧೈರ್ಯವನ್ನು ಹೊಂದಲು ಪ್ರೇರಣೆ ನೀಡುತ್ತದೆ. ಶಿವನಿಗೆ ಸಲ್ಲಿಸುವ ಭಕ್ತಿ ಯಾವಾಗಲೂ ಫಲಿತಾಂಶಗಳನ್ನು ತರುತ್ತದೆ. ದಿನಾಲು ಶಿವನ ನಾಮಸ್ಮರಣೆ ಮಾಡುವುದರಿಂದ ನಿಮಗೆ ಯಾವ ಕಷ್ಟವೂ ಬರುವುದಿಲ್ಲ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರ ಹರ ಮಹಾದೇವ್.